ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮೇನ್ಸ್ಟ್ರೀಮ್ ಮಾಧ್ಯಮಗಳ ನರೇಟಿವ್ ಏನಿದೆ ಅದಕ್ಕೆ ಪೂರಕವಾಗಿ ಇಡೀ ವ್ಯವಸ್ಥೆ ನಿಂತಿದೆಯಾ ಮತ್ತು ಆ ರೀತಿ ವರ್ತಿಸ್ತಿದೆಯಾ, ಇಂಥದ್ದೊಂದು ಅನುಮಾನಕ್ಕೆ ಕಾರಣವಾಗಿರೋದು ಇತ್ತೀಚಿನ ಬೆಳವಣಿಗೆಗಳು. ನೋಡಿ, ಜುಲೈ ತಿಂಗಳಲ್ಲಿ SIT ರಚನೆ ಮಾಡಿದಾಗ ಅತ್ಯಂತ ಸ್ಪಷ್ಟವಾಗಿ ಆ ಆದೇಶ ಪ್ರತಿ ಹೇಳಿದ್ದೇನು, 1994ರಿಂದ 2014ರ ಮಧ್ಯೆ ಯಾವೆಲ್ಲ ಅಸಹಜ ಸಾವುಗಳಾಗಿದ್ದಾವೆ, ಯಾವೆಲ್ಲ ನಾಪತ್ತೆ ಪ್ರಕರಣಗಳಾಗಿದ್ದಾವೆ, ಮಹಿಳೆಯರದು, ವಿದ್ಯಾರ್ಥಿನಿಯರದು ಹಲ್ಲೆ ಅಥವಾ ಅಸ್ವಾಭಾವಿಕ ಸಾವು, ಇವುಗಳ ತನಿಖೆ ಆಗಲೇಬೇಕು. ಜೊತೆಯಲ್ಲಿ ವೈದ್ಯಕೀಯ ವಿದ್ಯಾರ್ಥಿನಿಯೊಬ್ಬಳ ನಾಪತ್ತೆ ಪ್ರಕರಣವೂ ಕೂಡ ಇತ್ತು. ತುಂಬ ಸ್ಪಷ್ಟ. ಮೇಲ್ನೋಟಕ್ಕೆ ಚಿನ್ನಯ್ಯ ಏನು ಹೇಳಿದಾನೆ, ಏನು ಬಿಟ್ಟಿದ್ದಾನೆ ಯಾವುದೂ ಕೂಡ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಹೇಳಲಿಲ್ಲ. ಯಾಕಂದರೆ SIT ಕೂಡ ಅಧಿಕೃತವಾಗಿ ಏನನ್ನೂ ಹೇಳಲಿಲ್ಲ. ಆದರೆ ಆತನನ್ನು ಅರೆಸ್ಟ್ ಮಾಡಿ ವಶಕ್ಕೆ ತಗೊಂಡ್ರು. ದೂರುದಾರ ಈಗ ಆರೋಪಿ ಆಗಿದ್ದಾನೆ. ಯಾವ ಪ್ರಕರಣ? ಸುಳ್ಳು ಸಾಕ್ಷಿ ಹೇಳಿದ್ದು, ಸುಳ್ಳು ಸಾಕ್ಷಿ ಸೃಷ್ಟಿಸಿದ್ದು BNS 228, 229 ಪ್ರಕಾರ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬಂದಂತಹ ಒಂದು ಸತ್ಯ. ಆದರೆ ಇನ್ನೊಂದು ಪ್ರಕರಣ, ಯಾಕಂದರೆ ಅಲ್ಲಿ ಸುಮಾರು 20 ವರ್ಷಗಳಲ್ಲಿ ಸಿಂಪಲ್ ಎಕ್ಸಾಂಪಲ್ ತಗೊಳ್ಳಿ, ಒಂದು ಸೌಜನ್ಯ, ಮತ್ತೊಂದು 2012ರ ಮಾವುತ ಮತ್ತು ಆತನ ತಂಗಿ ಯಮುನಾ ಕೇಸ್. ತುಂಬ ಸ್ಪಷ್ಟ, ಅವರು ಸತ್ತೋಗಿದ್ದಾರೆ, ಅವರಿಗೆ ನ್ಯಾಯ ಸಿಕ್ಕಿಲ್ಲ, ಸಿಗಬೇಕು ಅಂತ ಇನ್ನೂ ಆ ಕುಟುಂಬಗಳು ಬಯಸ್ತಿದ್ದಾವೆ. ಆದಾಗ್ಯೂ SIT ತನಿಖಾಧಿಕಾರಿಗಳು ಇನ್ನೊಂದು ಮಗ್ಗಲ್ನಲ್ಲಿ ಚಿನ್ನಯ್ಯನನ್ನು ಅರೆಸ್ಟ್ ಮಾಡಿದ್ರು. ಓಕೆ, ಈ ಕಡೆ ನೇರ ನೇರ ಬಹಿರಂಗ ಹೇಳಿಕೆಗಳನ್ನು ಕೊಟ್ಟಿದ್ದು ಸುಜಾತ ಭಟ್ ಅವರು. ಹೌದು, ಹೀಗಾಗಿದೆ ಹಾಗಾಗಿದೆ. ಸ್ವಲ್ಪ ದಿನ ಆದಮೇಲೆ ಇಲ್ಲ, ಅದೆಲ್ಲ ಸುಳ್ಳು, ನಾನು ಸುಳ್ಳು ಹೇಳಿದ್ದೀನಿ, ಅದೆಲ್ಲ ಉಕ್ಕತ್ತೆ, ಅನನ್ಯ ಭಟ್ ಇಲ್ಲ. ಓಕೆ ಸರಿ, ಅದು ಒಂದು ಪಕ್ಕಕ್ಕೆ ಇಡೋಣ. ವಾಸಂತಿ ಅನ್ನೋ ಒಂದು ಹೆಸರು ಬಂತು. ಓಕೆ, ವಾಸಂತಿ ಇನ್ನೂ ಬದುಕಿದ್ದಾರೆ. ಓಕೆ, ಒಳ್ಳೇದಾಗಲಿ, ಅವರು ಬದುಕಿದ್ರೆ ಅವ್ರು ಇನ್ನಾದರೂ ಅವರಿಗೆ ಒಂದು ಗುಣಮಟ್ಟದ ಜೀವನ ಸಿಗಲಿ, ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ರೆ ನ್ಯಾಯ ಸಿಗಲಿ. ಇದರ ಮಧ್ಯೆ ಈಗ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಮತ್ತೊಂದು ನರೇಟಿವ್ ಏನು, ಒಬ್ಬ ಖಳನಟ ಮತ್ತು ನಿರ್ದೇಶಕನ ಸೋದರನ ಜೊತೆಯಲ್ಲಿ ಲಿಂಕ್ ಇದೆ ಈ ಕೇಸ್ಗೆ, ವಾಸಂತಿ ಕೇಸ್ಗೆ. ಫಸ್ಟ್ ಆಫ್ ಆಲ್ SIT ರಚನೆಯಾದಾಗ ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ವಿಚಾರ ಇತ್ತು, ಅಲ್ಲಿ ವಾಸಂತಿ ಇರಲಿಲ್ಲ. ಅಲ್ಲಿಗೆ ಅನನ್ಯ ಭಟ್ ಇಲ್ಲವೇ ಇಲ್ಲ ಅಂತ ದೂರುದಾರೇನೆ ನೇರವಾಗಿ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಹೇಳಿದಾಗ ಒಂದು ಸುಳ್ಳು ಹೇಳಿದ್ದು ಸತ್ಯ, ಸುಳ್ಳು ಸಾಕ್ಷಿ ಸೃಷ್ಟಿಸಿದ್ದು ಸತ್ಯ. ಒಬ್ಬ ಚಿನ್ನಯ್ಯ, ದಲಿತ ಚಿನ್ನಯ್ಯನಿಗೆ ಕೇಸ್ ಬಿದ್ದಿದೆ 228 BNS 229 section ಅಡಿ ಅನ್ನೋದಾದ್ರೆ, ಸುಜಾತ ಭಟ್ ಲೆಕ್ಕ ಏನು? ಆದಾಗ್ಯೂ ಒಂದು ಆ ಕೇಸ್ಗೂ ನ್ಯಾಯ ಕೊಡೋದಕ್ಕೆ SIT ತನಿಖಾಧಿಕಾರಿಗಳು ಮುಂದಾಗಿದ್ದಾರೆ. ಒಬ್ಬ ಸ್ಟಾರ್ ನಟನ ತಮ್ಮನಿಗೂ ವಾಸಂತಿಗೂ ಏನೋ ಒಂದು ಅವರ ಫ್ಯಾಮಿಲಿಗೂ, ಅಂದರೆ ಗಂಡ ಹೆಂಡತಿ ಇಬ್ರಿಗೂ ಕೂಡ ಅನೋನ್ಯವಾಗಿದ್ರು ಅವರಿಬ್ರು. ಯಾರ ಜೊತೆಯಲ್ಲಿ? ಒಬ್ಬ ಸ್ಟಾರ್ ನಟನ ಸೋದರನ ಜೊತೆಯಲ್ಲಿ. ಯಾರಿಗೆ ಬೇಕಿದೆ? ಆ ಹೆಣ್ಣುಮಗಳು ಬದುಕಿದ್ದಾಳೆ. ಈಗ ಅನನ್ಯ ಭಟ್ ಅಲ್ಲದವರ ಹೆಸರನ್ನ ಅಥವಾ ಆ ಜಾಡನ್ನ ಯಾಕೆ ಹಿಡ್ಕೊಂಡು ಹೋಗ್ತಿದ್ದಾರೆ? ಮೇನ್ ಸ್ಟ್ರೀಮ್ ಮಾಧ್ಯಮಗಳ ನರೇಟಿವ್ ಲೆಕ್ಕದಲ್ಲೇ ಹೇಳೋದಾದ್ರೆ ಒಂದು ಈ ಕೇಸನ್ನು ಹಳ್ಳ ಇಡಿಸುವಂಥದ್ದು. ಈ ಹಿಂದೆ ಯಾರೆಲ್ಲ ಹೋದ್ರು, ಸೌಜನ್ಯ, ಯಮುನಾ, ವಾರಿಜ, ಅವರಿಗೆ ನ್ಯಾಯ ಸಿಗಬೇಕಲ್ವೇ? ಸಿಗಲೇಬೇಕು. ಯಾವುದೋ ಕಾಲಿವುಡ್ಡೋ ಮಾಲಿವುಡ್ಡೋ ಟಾಲಿವುಡ್ಡೋ ಯಾವನಿಗೆ ಬೇಕು? ಸೌಜನ್ಯಗೆ ನ್ಯಾಯ ಸಿಕ್ಕಿದೆಯಾ? ಸಿಗಬೇಕು. SITಯ ಆದೇಶ ಪ್ರತಿ ಸ್ಪಷ್ಟವಾಗಿ 1994 2014 ಮಧ್ಯೆ ಎಲ್ಲ ಪ್ರಕರಣಗಳಿದಾವೆ, ಅದರಲ್ಲಿ ಸೌಜನ್ಯ ಇದ್ದಾರೆ, ವಾರಿಜ ಇದ್ದಾರೆ, ಅವರಿಗೆ ನ್ಯಾಯ ಸಿಗಬೇಕಲ್ವಾ? ಈಗ ಇಲ್ಲಿ ಸೆನ್ಸೇಷನ್ ಮಾಡಲಿಕ್ಕೆ ಯಾವುದೋ ಸ್ಟಾರ್ ನಟನ ತಮ್ಮನ್ನು ಮತ್ತೊಬ್ಬನ್ನು ತಂದು ಅಲ್ಲಿ ಒಂದು ನಾಡಿನ ಪ್ರತಿಷ್ಠಿತ ಸುದ್ದಿ ಸಂಸ್ಥೆ ಹೇಳುತ್ತೆ, ಈ ಪ್ರಕರಣದಲ್ಲಿ ದಾಂಪತ್ಯ ರಹಸ್ಯಗಳೆಲ್ಲವೂ ಕೂಡ ಹೊರಗೆ ಬರುತ್ತೆ ಅಂತ. ಯಾರಿಗೆ ಬೇಕಿದೆ? ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಲಿಲ್ಲ ಅಂದರೆ, ಹೆಣ್ಮಕ್ಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಈ ದಾಂಪತ್ಯ ರಹಸ್ಯ ಇಟ್ಕೊಂಡು ರಸಾಯನ ಮಾಡ್ಲಿಕ್ಕಾಗುತ್ತಾ? ಅದರಿಂದ ಯಾರಿಗೆ ಲಾಭ? ಆ ಹೆಣ್ಮಕ್ಳಿಗೆ ನ್ಯಾಯ ಸಿಗತ್ತಾ? ಸೌಜನ್ಯಗೆ ನ್ಯಾಯ ಸಿಗತ್ತಾ? ಅವ್ರ ತಾಯಿ ಕುಸುಮಾವತಿಯ ಕಣ್ಣೀರನ್ನು ಒರೆಸ್ಲಿಕ್ಕಾಗತ್ತಾ? ಗೊತ್ತು, ಗುರಿ, ಧ್ವನಿ ಏನೂ ಇಲ್ಲದಿಂದ ಅಂತಹ ಯಮುನಾ ಅನ್ನುವಂತಹ ಹೆಣ್ಣುಮಗಳು ತಲೆ ಮೇಲೆ ದೊಡ್ಡ ಸೈಜ್ಗಲ್ಲು ಎತ್ತಾಕಿ ಕೊಂದ್ರಲ್ಲ, ಯಾರು ಕೊಂದಿದಾರೋ ಗೊತ್ತಿಲ್ಲ, ವ್ಯವಸ್ಥೆ ಹೇಳಬೇಕು. ಆ ಹೆಣ್ಣುಮಗಳಿಗೆ ನ್ಯಾಯ ಸಿಗುತ್ತಾ? ಆ ಸ್ಟಾರ್ ನಟನ ವಿಚಾರಗಳಾಗಲಿ ಏನಾಗಲಿ, ಮೇನ್ ಸ್ಟ್ರೀಮ್ ಮೀಡಿಯಾಗಳ ನರೇಟಿವ್ಗೆ ನಾನು ಹೇಳ್ತಿರೋದು. SIT ತನಿಖಾಧಿಕಾರಿಗಳು ಈಗಲೂ ಅದನ್ನೇ ಹೇಳೋಣ, ದಕ್ಷರಿದ್ದಾರೆ, ಪ್ರಾಮಾಣಿಕರಿದ್ದಾರೆ, ಎಲ್ಲರೂ ಇದ್ದಾರೆ. ಕೆಲವರು ಅದರಲ್ಲಿ ಸುಜಾತಾ ಭಟ್ ಅಂತವ್ರಿಗೆ ಹೊಸ ಹೊಸ ಫೋನ್ ಕೊಡಿಸೋರು ಇದ್ದಾರೆ. ಮಾನವೀಯ ನೆಲೆಗಟ್ಟಿನಲ್ಲೋ ಆಕೆಯ ಬಗ್ಗೆ ಒಂದು ಆಕೆಯ ವಯಸ್ಸಿಗೆ ಗೌರವ ಕೊಟ್ಟು ಕೊಡಿಸಿರಬಹುದು, ಅದನ್ನು ಒಪ್ಕೊಳ್ಳೋಣ. ಆದರೆ ಒಬ್ಬ ದಲಿತ ಚಿನ್ನಯ್ಯನ ಸುಳ್ಳು ಸಾಕ್ಷಿ ಮತ್ತು ಸುಳ್ಳು ಸಾಕ್ಷಿ ಸೃಷ್ಟಿ ಕೇಸ್ನಲ್ಲಿ ಆತನನ್ನು ಫಿಟ್ ಮಾಡಿದ್ದಾರೆ ಅನ್ನೋದಾದರೆ ಈ ಕಡೆ ಕೂಡ ಅದಾಗಬೇಕಿತ್ತು, ಯಾಕಾಗಿಲ್ಲ? ವ್ಯವಸ್ಥೆ, ವ್ಯವಸ್ಥೆ, ವ್ಯವಸ್ಥೆ. ಹೆಣ್ಣು ತಾಯಿ ಅನ್ನೋ ಧರ್ಮವನ್ನು ನಾವು ಕಾಪಾಡಲಿಲ್ಲ ಅಂದರೆ ಈ ಜಗತ್ತಿನ ಇನ್ಯಾವ ಧರ್ಮಗಳನ್ನು ನಾವು ಕಾಪಾಡಲಿಕ್ಕೆ ಆಗೋದಿಲ್ಲ, ನಾವು ಅನರ್ಹರಾಗಿರ್ತೀವಿ. ಒಂದು ಹೆಣ್ಣು ಮಗಳು ಸೌಜನ್ಯಗೆ ನ್ಯಾಯ ಸಿಕ್ಕರೆ ಇಡೀ ವ್ಯವಸ್ಥೆಗೆ ಜನ ನಡು ಬಗ್ಗಿಸಿ ಸಲ್ಯೂಟ್ ಹೊಡಿತಾರೆ, ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ. ಆ ದಿನ ಬರಲಿಲ್ಲ ಅಂದರೆ ಸತ್ಯಮೇವ ಜಯತೆ ಅನ್ನುವಂಥದ್ದು ಕೇವಲ ಹೇಳಲಿಕ್ಕೆ ಮತ್ತು ಕೇಳಲಿಕ್ಕೆ ಇರಬಹುದಾದಂತಹ ಒಂದು ವಾಕ್ಯವಾಗಿ ಉಳಿದೋಗ್ಬಿಡುತ್ತೇನೋ ಅನ್ನುವಂತಹ ಆತಂಕ, ಭಯ ಈಗಲೂ ಕೆಲವರನ್ನ ಕಾಡ್ತಿದೆ. ಒಂದು ಸತ್ಯ, ಈ ನೆಲದ ಕಾನೂನುಗಳಿಗೆ ತಾಕತ್ತಿದೆ, ಸ್ವಲ್ಪ ತಡವಾಗಬಹುದು, ನ್ಯಾಯ ಸಿಗಬೇಕು, ಸಿಗತ್ತೆ. ಸತ್ಯಮೇವ ಜಯತೆ.